ಗಂಡ ಊರಲ್ಲಿ ಇಲ್ಲದಿದ್ದಾಗ ಅವನ ಫ್ರೆಂಡ್ಸ್ ಹತ್ತಿರ ಸೇವೆ ಮಾಡಿಕೊಳ್ಳುತ್ತಿದ್ದ ಹೆಂಡತಿ. ಇವಳು ಬಿಂದು ಅಂತ. ಬಿಂದುಳ ಗಂಡ ಊರಿಗೆ ಹೋದಾಗ ಅವನ ಫ್ರೆಂಡ್ ಅನ್ನು ಮನೆಗೆ ಕರೆಯಿಸಿ, ನವೀನ್ ರಾತ್ರಿ ಮಾಡುವ ಕೆಲಸ ನೀನೀಗ ಮಾಡು ಬಾ ಅಂತ ಹೇಳ್ತಾ ಅವನ ಜೊತೆ ಸ್ವರ್ಗ ಸುಖ ಕಾಣ್ತಾಳೆ. ಕತೆ ಈಗ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಇವರು ನವೀನ್ ಹಾಗೂ ಬಿಂದು ಅಂತ. ಇವರ ಮದುವೆ ಈಗ ತಾನೇ ಆಗಿದ್ದು ನವೀನ್ಗೆ ಮುಂಬೈನಲ್ಲಿ ಜಾಬ್ ಸಿಕ್ತು. ನಾನು ನಾಳೆಯೇ ಮುಂಬೈಗೆ ಹೋಗ್ಬೇಕು ಅಂತ ಬಿಂದುಗೆ ಹೇಳ್ತಾನೆ. ಅವಾಗ ಬಿಂದು, ನಮ್ಮ ಮದುವೆಯಾಗಿ ಇನ್ನು ಒಂದು ವಾರ ಕೂಡ ಆಗಿಲ್ಲ, ನನ್ನನ್ನ ಬಿಟ್ಟು ಹೋಗ್ಬೇಡಿ, ನನಗೆ ರಾತ್ರಿ ನಿದ್ರೆನೇ ಬರಲ್ಲ, ತುಂಬಾ ತೊಂದರೆ ಆಗ್ತದೆ ಅಂತ ಹೇಳ್ತಾಳೆ. ಅವಾಗ ನವೀನ್, ನಾನು ಬೇಗ ವಾಪಸ್ ಬರುತ್ತೇನೆ ಅಂತ ಹೇಳ್ತಾನೆ. ಮರುದಿನ ನವೀನ್ ಹೊರಡುವಾಗ ನವೀನ್ ನನ್ನ ಭೇಟಿಯಾಗಲು ಅವನ ಫ್ರೆಂಡ್ ಸೋನು ಹಾಗೂ ಬಂಟಿ ಮನೆಗೆ ಬರ್ತಾರೆ. ಅವಾಗ ನವೀನ್, ನಾನು ವಾಪಸ್ ಬರುವವರೆಗೂ ನಮ್ಮ ಮನೆ ಕಡೆ ಸ್ವಲ್ಪ ಗಮನ ಹರಿಸಿ ಅಂತ ಇಬ್ಬರಿಗೂ ಹೇಳ್ತಾನೆ. ಅವಾಗ ನವೀನ್ನ ತಾಯಿ ಕುಸುಮ, ಯಾರು ನಮ್ಮನೆ ಕಡೆ ಬರುವುದು ಬೇಡ ಅಂತ ಹೇಳ್ತಾಳೆ. ಆಮೇಲೆ ನವೀನ್ ಹೊರಡುವಾಗ ಬಿಂದು ಬಂಟಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾಳೆ. ನಂತರ ಬಂಟಿ ತರಕಾರಿ ಕೊಡುವ ನೆಪದಲ್ಲಿ ಮನೆ ಕಡೆಗೆ ಬಂದು ಬಿಂದುಳನ್ನ ಮಾತನಾಡಿಸುತ್ತಾ ನಿಂತಾಗ ಕುಸುಮ ಬಂಟಿಯನ್ನ ಒಳಗೆ ಕರೆದು ತರಕಾರಿ ಇಡುವಂತೆ ಹೇಳಿ ಕಳಿಸುತ್ತಾಳೆ. ಮರುದಿನ ಮನೆಯಲ್ಲಿ ಬಿಂದು ಒಬ್ಬಳೇ ಇದ್ದು ಸೋನು ಬಿಂದು ಹೊಲೆಸಲು ಕೊಟ್ಟಂತಹ ಬಟ್ಟೆಯನ್ನ ಕೊಡಲು ಮನೆಗೆ ಬರ್ತಾನೆ. ಅವಾಗ ಬಿಂದು ನನ್ನ ಬ್ಲೌಸ್ನ ಹುಕ್ಸ್ ಅನ್ನು ಸ್ವಲ್ಪ ಹಾಕು ಅಂತ ಹೇಳಿ ಹಾಕಿಸಿಕೊಂಡಾಗ ಇಬ್ಬರು ರೊಮ್ಯಾಂಟಿಕ್ ಮೂಡ್ಗೆ ಜಾರಿ ಮೈ ಮರೆಯುವಷ್ಟರಲ್ಲಿ ಕುಸುಮ ವಾಪಸ್ ಬರ್ತಾಳೆ. ಅವಾಗ ಇಬ್ಬರಿಗೂ ಬೇಜಾರಾಗ್ತದೆ. ನಂತರ ಕುಸುಮ ಮಲಗಿದ ಮೇಲೆ ಬಿಂದು ಸೋನುಗೆ ಕಾಲ್ ಮಾಡಿ ಮನೆಗೆ ಕರೆಯಿಸಿ, ನಿನ್ನ ಫ್ರೆಂಡ್ ಮುಂಬೈಗೆ ಹೋಗಿ ಎರಡು ತಿಂಗಳಾಯ್ತು, ನೀನು ರಾತ್ರಿ ಕೆಲಸ ಬಿಟ್ಟು ಬೇರೆ ಎಲ್ಲಾ ಕೆಲಸ ಮಾಡಿದ್ದೀಯ, ಇವತ್ತ ಕೆಲಸವನ್ನು ಕೂಡ ಕಂಪ್ಲೀಟ್ ಮಾಡು ಬಾ ಅಂತ ಹೇಳ್ತಾ ಅವನ ಕೈ ಹಿಡಿದುಕೊಳ್ತಾಳೆ. ಆವಾಗ ಶಾಕ್ ಆದ ಸೋನು ನವೀನ್ ಹಾಗೂ ಆಂಟಿಗೆ ಗೊತ್ತಾದರೆ ತೊಂದರೆ ಆಗುತ್ತದೆ, ಬೇಡ ಅಂತ ಹೇಳ್ತಾನೆ. ಅವಾಗ ಬಿಂದು, ಈ ಸೀಕ್ರೆಟ್ ನಮ್ಮಿಬ್ಬರ ನಡುವೆ ಮಾತ್ರ ಇರ್ತದೆ ಅಂತ ಹೇಳಿ ಸೋನು ನನ್ನ ಬಳಸಿಕೊಳ್ತಾಳೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ಮರುದಿನ ಸೋನುಗೆ ಕಾಲ್ ಮಾಡಿದ ಬಿಂದು ಮನೆಯಲ್ಲಿ ಯಾರೂ ಇಲ್ಲ, ಬೇಗನೆ ಬಾ ಅಂತ ಹೇಳ್ತಾಳೆ. ನಂತರ ಸೋನು ಬಿಂದುಳ ಮನೆ ಕಡೆಗೆ ಹೊರಡುವಾಗ ನಡುವೆ ಬಂಟಿ ಭೇಟಿಯಾಗಿ ಬಿಂದುಳ ಮನೆ ಕಡೆಗೆ ಹೋಗೋಣ ಬಾ ಅಂತ ಹೇಳ್ತಾನೆ. ಆವಾಗ ಸೋನು ತಮ್ಮ ಸತ್ಯ ಅವನಿಗೆ ಗೊತ್ತಾಗ್ಬೋದಂತ ಅಂದ್ಕೊಂಡು ಅತ್ತಿಗೆ ಆಂಟಿ ಇಬ್ಬರು ಮನೆಯಲ್ಲಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಸುಳ್ಳೇಳಿ ಅವನ ಕಣ್ಣು ತಪ್ಪಿಸಿ ಬಿಂದುಳ ಹತ್ತಿರ ಹೋಗ್ತಾನೆ. ನಂತರ ಇಬ್ಬರು ತಬ್ಬಿಕೊಂಡಾಗ ಕುಸುಮಳ ಕೈಲಿ ಸಿಕ್ಕಿ ಹಾಕಿಕೊಳ್ತಾರೆ. ಆವಾಗ ಕೋಪಗೊಂಡ ಕುಸುಮ ಇಬ್ಬರನ್ನ ಹೊಡೆದು ಸೋನುನನ್ನ ಅಲ್ಲಿಂದ ಓಡಿಸಿ ನವೀನ್ಗೆ ಕಾಲ್ ಮಾಡಿ ಬಿಂದು ಹಾಗೂ ಸೋನುನ ಸಂಬಂಧದ ಬಗ್ಗೆ ಹೇಳ್ತಾಳೆ. ಆವಾಗ ಫೋನ್ ಕಸಿದುಕೊಂಡ ಬಿಂದು ಅತ್ತೆ ಹೇಳುತ್ತಿರುವುದೆಲ್ಲ ಸುಳ್ಳು ಅಂತ ಹೇಳ್ತಾ ನವೀನ್ಗೆ ಬೇರೆ ಕಥೆಯನ್ನ ಹೇಳ್ತಾಳೆ. ನಂತರ ನೈಟ್ ಕುಸುಮ ನಿನ್ನ ರೂಮ್ನಲ್ಲಿ ಲೈಟ್ ರಾತ್ರಿ ಎರಡು ಗಂಟೆಯವರೆಗೆ ಆನ್ ಇರ್ತವೆಲ್ಲ ಏಕೆ ಅಂತ ಕೇಳ್ತಾಳೆ. ಆಗ ಬಿಂದು ನನ್ನ ಒಬ್ಬಳಿಗೆ ರಾತ್ರಿ ನಿದ್ದೆ ಬರಲ್ಲ, ಹಾಗಾಗಿ ನೈಟ್ ಬುಕ್ಸ್ ಓದ್ತೇನೆ ಅಂತ ಹೇಳ್ತಾಳೆ. ಮರುದಿನ ಬಿಂದು ಮನೆಯಲ್ಲಿಲ್ಲದಿದ್ದಾಗ ಕುಸುಮ ಬಿಂದುಳ ರೂಮ್ಗೋಗಿ ಸರ್ಚ್ ಮಾಡಿದಾಗ ಅಲ್ಲಿ ಬುಕ್ಸ್ಗಳ ಬದಲಾಗಿ ಬೇರೆ ರೀತಿಯ ಪಾಕೆಟ್ಗಳು ಸಿಗ್ತವೆ. ಆವಾಗ ಅವುಗಳನ್ನು ನೋಡಿ ಕುಸುಮಾಗೆ ದೊಡ್ಡ ಶಾಕ್ ಆಗುತ್ತದೆ. ನಂತರ ಬಿಂದು ಮತ್ತೆ ಸೋನುಗೆ ಕಾಲ್ ಮಾಡಿ ಮತ್ತೆ ದೇವಸ್ಥಾನಕ್ಕೆ ಹೋಗಿದ್ದಾರೆ, ಬೇಗನೆ ಮನೆಗೆ ಬಾ ಅಂತ ಹೇಳ್ತಾಳೆ. ಆವಾಗ ಸೋನು ನಾನೀಗ ಫ್ರೀ ಇಲ್ಲ, ಕೆಲಸವಿದೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾನೆ. ಆವಾಗ ನಿರಾಸೆಯಾದ ಬಿಂದು ಬಂಟಿಗೆ ಕಾಲ್ ಮಾಡಿ ನೀನ್ ಫ್ರೀ ಇದ್ರೆ ಮನೆ ಕಡೆ ಬರ್ತೀಯಾ ಅಂತ ಕೇಳ್ತಾಳೆ. ಆವಾಗ ಖುಷಿಯಾದ ಬಂಟಿ ನಾನು ಈಗಲೇ ಬರ್ತೇನೆ ಅಂತ ಮನೆ ಕಡೆಗೆ ಹೊರಟು ಬಂದಾಗ ಮರದ ಹಿಂದೆ ಕುಸುಮ ಅಡಗಿ ನಿಂತಿರ್ತಾಳೆ. ಆವಾಗ ಕುಸುಮಾಳನ್ನು ನೋಡಿ ಶಾಕ್ ಆದಂತಹ ಬಂಟಿ ಬಿಂದುಗೆ ಕಾಲ್ ಮಾಡಿ ಕುಸುಮ ಆಂಟಿ ಇಲ್ಲೇ ಅಡಗಿ ನಿಂತಿದ್ದಾರೆ ಅಂತ ಹೇಳ್ತಾನೆ. ಆವಾಗ ಶಾಕ್ ಆದ ಬಿಂದು ಅವರು ನನಗೆ ಸುಳ್ಳು ಹೇಳಿ ನನ್ನ ಮೇಲೆ ಕಣ್ಣಿಡುತ್ತಿದ್ದಾರೆ, ಹಾಗಾಗಿ ನೀನೊಂದು ಕೆಲಸ ಮಾಡುವಂತ ಆತನಿಗೆ ತನ್ನ ಪ್ಲಾನ್ ಹೇಳ್ತಾಳೆ. ಮರುದಿನ ಬಿಂದು ಹಾಗೂ ಸೋನು ಇಬ್ಬರು ರೂಮ್ನಲ್ಲಿದ್ದಾಗ ಕುಸುಮಾಳ ಕೈಯಲ್ಲಿ ಸಿಕ್ಕಿ ಹಾಕಿಕೊಳ್ತಾರೆ. ಆಗ ಕೋಪಗೊಂಡ ಕುಸುಮ ಅವರನ್ನು ಮತ್ತೆ ಹೊಡೆಯಲು ಹೋದಾಗ ಬಿಂದು ದಿಂಬಿನ ಸಹಾಯದಿಂದ ಕುಸುಮಾಳನ್ನು ಕೊಲೆ ಮಾಡ್ತಾಳೆ. ಆವಾಗ ಲೈಟ್ಸ್ ಹೋಗಿದ್ದು ಲೈಟ್ಸ್ ವಾಪಸ್ ಬರುವಷ್ಟರಲ್ಲಿ ಸೋನುನ ಕೈಯಲ್ಲೂ ಕೂಡ ದಿಂಬಿರುತ್ತದೆ. ಅದನ್ನು ನೋಡಿ ಶಾಕ್ ಆದಂತಹ ಬಿಂದು ಈ ದಿಂಬು ನಿನ್ನ ಕೈಗೆ ಹೇಗೆ ಬಂತು ಅಂತ ಕೇಳ್ತಾಳೆ. ಆಗ ಸೋನು ಈ ರೂಮ್ನಲ್ಲಿ ನಾವಷ್ಟೇ ಅಲ್ಲ, ಇನ್ನು ಬೇರೆ ಯಾರೋ ಇದ್ದಾರೆ ಅಂತ ಹೇಳ್ತಾನೆ. ನಂತರ ನವೀನ್ ಬಿಂದುಳ ಅಫೇರ್ ಬಗ್ಗೆ ಪೊಲೀಸರಿಗೆ ತಿಳಿಸಿ ಬಿಂದು ಹಾಗೂ ಸೋನುನನ್ನ ಅರೆಸ್ಟ್ ಮಾಡಿಸುತ್ತಾನೆ. ಅವಾಗ ಪೊಲೀಸರು ಕೊಲೆ ಏಕೆ ಮಾಡಿದೆ ಹೇಳು ಅಂತ ಬಿಂದುಳನ್ನು ಕೇಳ್ತಾರೆ. ಅವಾಗ ಸೋನು ಬಿಂದು ಈ ಕೊಲೆ ಮಾಡಿಲ್ಲ, ಅಲ್ಲಿ ಅವತ್ತು ಲೈಟ್ ಆಫ್ ಆದಾಗ ಬೇರೆ ಯಾರೋ ಬಂದಿದ್ದರು ಅಂತ ಹೇಳ್ತಾನೆ. ಆಗ ಪೊಲೀಸರು ಕೊಲೆಯ ಬಗ್ಗೆ ಬಂಟಿಯನ್ನ ಕೇಳ್ತಾರೆ. ಆವಾಗ ಬಂಟಿ ನಾನವತ್ತು ಅಲ್ಲಿಗೆ ಹೋದದ್ ನಿಜ, ಆದರೆ ನಾನು ಕೊಲೆ ಮಾಡಿಲ್ಲ, ಸೋನು ಹಾಗೂ ಬಿಂದು ಸೇರಿದ್ದನ್ನ ನೋಡಿ ವಾಪಸ್ ಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಪೊಲೀಸರು ಈಗಲಾರು ಸತ್ಯ ಏನು ಅಂತ ಹೇಳು ಅಂತ ಸೋನು ನನ್ನ ಹೆದರಿಸಿ ಕೇಳ್ತಾರೆ. ಆಗ ಸೋನು ನಿನ್ನೆಯ ದಿನ ಬಂಟಿ ನನ್ನ ಹತ್ತಿರ ಬಂದು ನನ್ನನ್ನು ಹಾಗೂ ಬಿಂದುಳನ್ನ ಜೊತೆಯಾಗಿ ನೋಡಿದ್ದನ್ನು ತಿಳಿಸಿ ಬಿಂದುಳನ್ನ ಜೊತೆಗೆ ನನಗೆ ಅಫೇರ್ ಇದೆ ಅಂತ ನನಗೆ ಹೇಳಿದ್ದ. ಹಾಗಾಗಿ ನಾ ಕೋಪಗೊಂಡ ನಾನು ನಿನ್ನೆ ಲೈಟ್ಸ್ ಆಫ್ ಆದಾಗ ಬಿಂದುಳನ್ನು ಸಾಯಿಸಲು ದಿಂಬು ತೆಗೆದುಕೊಂಡಿದ್ದೆ ಅಂತ ಹೇಳ್ತಾನೆ. ಕೊನೆಗೆ ಪೊಲೀಸರು ಬಿಂದು ಹಾಗೂ ಸೋನುನನ್ನ ಅರೆಸ್ಟ್ ಮಾಡುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಅಲ್ಟ್ರಾ ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ದೋಸ್ತ್ ಕಿ ಬೀವಿ ಸೇ ಸಂಬಂಧ್ ಎಂದು ಹುಡುಕಿ ನೋಡಬಹುದು.